ಅಥಣಿಯಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ, ಸ್ವಾಭಿಮಾನ ಸಮಾನತೆಯ ಹೋರಾಟಕ್ಕೆ ನಮನ. ಅಥಣಿ ಪಟ್ಟಣದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಅತ್ಯಂತ ಅದ್ದೂರಿ ಹಾಗೂ ಸಂಭ್ರಮದಿಂದ ಆಚರಿಸಲಾಯಿತು. ದಲಿತ ಮುಖಂಡರಾದ ಗೌತಮ್ ಪರಾಂಜಪೆ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಉದ್ಯಾನವನದಲ್ಲಿ ಈ ಐತಿಹಾಸಿಕ ವಿಜಯೋತ್ಸವಕ್ಕೆ ಭವ್ಯ ವೇದಿಕೆ ಸಿದ್ಧಗೊಂಡಿತ್ತು. ಕಾರ್ಯಕ್ರಮದ ಆರಂಭದಲ್ಲಿ ಭೀಮಾ ಕೋರೆಗಾಂವ್ ವಿಜಯ ಸ್ತಂಭಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದ ನಾಯಕರು, ಸಮಾನತೆ ಮತ್ತು ಮಾನವ ಘನತೆ ವಿರುದ್ಧವಾಗಿ ಪೇಶ್ವೆ ಆಡಳಿತ ನಡೆಸಿದ ಕಾರಣವೇ ಭೀಮಾ ಕೋರೆಗಾಂವ್ ಯುದ್ಧಕ್ಕೆ ಕಾರಣವಾಯಿತು. ಆ ಹೋರಾಟ ಇಂದು ನಮಗೆ ಶಾಶ್ವತ ಸ್ಫೂರ್ತಿಯಾಗಿದೆ ಎಂದು ಹೇಳಿದರು. ಭೀಮಾ ಕೋರೆಗಾಂವ್ ಯುದ್ಧದ ಮಹತ್ವವನ್ನು ದೇಶದ ಜನತೆಗೆ ಪರಿಚಯಿಸುವಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪಾತ್ರ ಅಪಾರವಾದದ್ದು. ಅವರು ಈ ಯುದ್ಧವನ್ನು ಕೇವಲ ಇತಿಹಾಸವಲ್ಲ, ಸ್ವಾಭಿಮಾನ ಮತ್ತು ಸಮಾನತೆಯ ಸಂಕೇತವಾಗಿ ಸಮಾಜದ ಮುಂದಿಟ್ಟರು ಎಂದು ಸ್ಮರಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ವಕೀಲ ಶಶಿಕಾಂತ್ ಬಾಡ್ಗಿ ಅವರು, ಪೇಶ್ವೆಗಳ ಬೃಹತ್ ಸೇನೆಯ ಎದುರು ದಿಟ್ಟ ಹೋರಾಟ ನಡೆಸಿದ ಕೋರೆಗಾಂವ್ ವೀರರು, ಕ್ರೂರ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆಯ ವಿರುದ್ಧ ಹೋರಾಡಿದ ದಲಿತ ಚಳುವಳಿಗೆ ದಿಕ್ಕು ನೀಡಿದರು. ಈ ಹೋರಾಟವೇ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬದುಕಿನ ಹೇಳಿದರು. ನಂತರ ಮಾತನಾಡಿದ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಸಿದ್ಧಾರ್ಥ್ ಸಿಂಗೆ ಮಾತನಾಡಿ, ಸ್ವಾಭಿಮಾನ, ಸಮಾನತೆ ಮತ್ತು ನ್ಯಾಯಕ್ಕಾಗಿ ನಡೆದ ಹೋರಾಟವೇ ಭೀಮಾ ಕೋರೆಗಾಂವ್ ಹೋರಾಟ. ಅದು ಕೇವಲ ಒಂದು ಯುದ್ಧವಲ್ಲ, ಒಂದು ಚಳುವಳಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಗೌತಮ್ ಪರಾಂಜಪೆ, ಶಶಿ ಸಾಳ್ವೆ, ವಕೀಲರಾದ ಮಿತೀಶ್ ಪಟ್ಟಣ್, ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ದತ್ತಾ ವಾಸ್ಟರ್, ಪುರಸಭಾ ಸದಸ್ಯರಾದ ರಿಯಾಜ್ ಸನದಿ, ಸೈಯದ್ ಅಮೀನ್ ಗದ್ಯಾಳ್, ಸಂತೋಷ್ ಸಾವಡ್ಕರ್, ಮುಖಂಡರಾದ ಸಚಿನ್ ಪರಾಂಜಪೆ, ಮಂಜು ನೂಲಿ, ಸುಕುಮಾರ್ ಕಾಂಬ್ಳೆ, ನಿಶಾಂತ್ ಮಡ್ಡಿ, ವಿನಾಯಕ್ ಕಾಂಬ್ಳೆ, ಮೋಹನ್ ಸಿಂಗೆ, ಸಚಿನ್ ಪಟನ್ ಸೇರಿದಂತೆ ಅನೇಕ ಗಣ್ಯ ವ್ಯಕ್ತಿಗಳು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಭಾರೀ ಜನಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಭೀಮಾ ಕೋರೆಗಾಂವ್ ವಿಜಯೋತ್ಸವವು ಸ್ವಾಭಿಮಾನ, ಹಕ್ಕು ಮತ್ತು ಸಮಾನತೆಯ ಸಂದೇಶವನ್ನು ಮತ್ತೆ ಸಮಾಜಕ್ಕೆ ಸಾರಿತು. ವರದಿ ವಿಠ್ಠಲ್ ಕೋಕಾಟೆ.
ವಿವರವಾಗಿ ಶಶಿ ಸಾಳ್ವೆ ಅವರು ಹಾಗೂ ನಮ್ಮ ಶಶಿಕಾಂತ್ ಬಾಡಗಿ ಸರ್ ಹೇಳಿದರು. ಯಾಕಂದ್ರೆ ಅವರು ಇತಿಹಾಸ ಅಂದ್ರೆ ಹಿಸ್ಟ್ರಿ ಓದಿದಾರೆ. ನಾನು ಕಾಮರ್ಸ್ BCom ಇರೋದ್ರಿಂದ ನಾನು ಹಿಸ್ಟ್ರಿ ಓದಿಲ್ಲ, ಆದ್ರೂ ಕೋರೆಗಾಂವ್ ಬಗ್ಗೆ ಸ್ವಲ್ಪ ತಿಳ್ಕೊಂಡಿದ್ದೀನಿ. ನಾನು ಸಂಕ್ಷಿಪ್ತವಾಗಿ ಹೇಳೋದು ಅಂದ್ರೆ ಏನು, ಕೋರೆಗಾಂವ್ ವಿಜಯೋತ್ಸವ, ಕೋರೆಗಾಂವ್ ಯುದ್ಧ ಆದದ್ದು ಸಮಾನತೆಗಾಗಿ, ನಮ್ಮ ಹಕ್ಕಿಗಾಗಿ ಆದದ್ದು ಅನ್ನೋದು ಅಷ್ಟೇ ಮೇನ್ ತಿಳ್ಕೊಬೇಕು. ಎಲ್ಲರಿಗೂ ಏನ್ ಹೇಳೋದು, ನಮ್ಮ ಸಮಾನತೆ ಕೊಡ್ರಿ, ನಮ್ಮ ಹಕ್ಕು ಕೊಡ್ರಿ ಅನ್ನೋ ಸಲುವಾಗಿ ಕೋರೆಗಾಂವ್ ವಿಜಯೋತ್ಸವ ಆಗಿದೆ. ಮತ್ತು 28,000 ಪೇಶ್ವೆಗಳನ್ನ ಕೇವಲ 500 ಮಂದಿ ನಮ್ಮ ಪೇಶ್ವೆ 500 ಮಂದಿ ನಮ್ಮ ಮಹಾನವ್ರನ್ನ ಹೊಡೆದಾರಂದ್ರೆ ನಾವ್ ಎಷ್ಟು ಬಲಿಷ್ಠ ನೀವು, ಎಷ್ಟು ತಾಕತ್ತಿದ್ದವ್ರು ಅಂತೇಳಿ ನಮ್ಮವರೆಲ್ಲ ತಿಳ್ಕೊಬೇಕು.
ಇನ್ನೊಂದು ಹೇಳ್ತೇನೆ, ನಮ್ಮ ದಲಿತರಿಗೆ ಯಾರು ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ, ನಮ್ಮನ್ನು ಸಮಾನತೆಯಾಗಿ ವಿಚಾರ ಮಾಡ್ರಿ. ನಾವು ನಿಮ್ಮಗತೆ ಮನುಷ್ಯರದೇವು, ನಾವು ಎಲ್ಲ ನಿಮ್ಮ ತರ ಆರ್ಥಿಕವಾಗಿ ಎಲ್ಲ ಶಿಕ್ಷಣವಾಗಿ ಎಲ್ಲ ಬೆಳೆದಿದ್ದೆವು. ಯಾರು ನಮ್ಗ ಅಸ್ಪೃಶ್ಯತೆ ತಕ ನೋಡಕ್ ಹೋಗ್ಬೇಡ್ರಿ. ಇಲ್ಲಿ ಅಟ್ಟ ಅಲ್ಲ, ಹಳ್ಳಿಯೊಳಗೆ ಇನ್ನೂ ಅದ್ರ ಮತ್ತನಿ ತಾಲೂಕಾಗ ಹಳ್ಳಿಯಾಗ ಅದಾವು. ನಾವು ಮುಂದೆ ಬರುವ ಕಾಲ್ಮಂದ ನಾವು ಧ್ವನಿ ಎತ್ತಾರದೇವು, ನಮಗೆ ಸಮಾನತೆ ಕೊಡ್ರಿ ದಯಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮಾತಾಡ್ತೇನೆ. ಜೈ ಭೀಮ್.
ಮಿತ್ರರೇ, ಇವತ್ತು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡದಂತ ಒಂದು ಸಂಭ್ರಮ ಮಾಡಬೇಕಾದಂತ ಸಂದರ್ಭ ಯಾಕೆ ಬಂತು ಅನ್ನೋದು ಒಂದು ಸಂಕ್ಷಿಪ್ತವಾಗಿ ಒಂದು ಎರಡು ಮೂರು ವಿಷಯವನ್ನು ಪ್ರಸ್ತಾಪ ಮಾಡಿ ನಾನು ಮಾತಾಡ್ತೀನಿ. ಯಾಕಂದ್ರ ಭೀಮಾ ಕೋರೆಗಾಂವ್ ವಿಜಯೋತ್ಸವ ನಡೆದದ್ದು ಜನವರಿ 1 1818ರಲ್ಲಿ. 1818ರಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಒಂದು ಯುದ್ಧ ನಡೆದೈತಿ. ಆ ಯುದ್ಧ ಕಾರಣೀಭೂತರು ಯಾರ, ಯಾಕೆ ಅದಕ್ಕೆ ಯುದ್ಧ ಆಯ್ತು?
ಹೆಣ್ಣಿಗಾಗಿ ಆಗಿದಾವ, ಹೊಣ್ಣಿಗಾಗಿ ಆಗಿದಾವ, ಆಸ್ತಿಗಾಗಿ ಆಗಿದಾವ, ಅನೇಕ ಸಂದರ್ಭದಲ್ಲಿ ಅನೇಕ ಸಲ ಆಗಿದಾವ. ಆದ್ರೆ ಸ್ವಾಭಿಮಾನಕ್ಕಾಗಿ ಜಗತ್ತಿನೊಳಗೆ ಎಲ್ಲರ ಯುದ್ಧ ನಡೆದಿತ್ತು ಅಂದ್ರೆ ಅದ ಕೋರೆಗಾಂವದಾಗ. ಅನೇಕ ಜನ ಈಗ ಇತಿಹಾಸದಾಗ ಈಗ ಯಾರು ಪಾಠ ಮಾಡೋರು, ಯಾರ ಜಾತಿ ವ್ಯವಸ್ಥೆಯನ್ನು ಪಾಲಿಸ್ಕೊಂಡು ಬಂದವರು, ಶ್ರೇಣೀಕೃತ ವ್ಯವಸ್ಥೆ ಹಿಂಗೆ ಇರಬೇಕು ಅನ್ನೋರು ಈಗೇನ್ ಹೇಳ್ತಾರಂದ್ರ, ಕೋರೆಗಾಂವದ ಸಣ್ಣ ಯುದ್ಧ ಅಲ್ಲಿ ನಮ್ಮೊಳಗ ಬ್ರಿಟಿಷರ ಪರವಾಗಿ ಇವರು ಮಹಾರ ಬ್ರಿಟಿಷರ ಪರವಾಗಿ ಹೋದ್ರು, ಹಿಂಗಾಗಿ ಇವರು ದೇಶ ದ್ರೋಹಿಗಳ. ಈ ಹೊಸ ಇತಿಹಾಸವನ್ನ ಸುಳ್ಳು ಸೃಷ್ಟಿಗಳನ್ನ ಮಾಡ್ಕಿಶನ್ ವಾಟ್ಸಪ್ದಾಗ ಬಿಡಾಕತ್ತಾರ. ಅಷ್ಟಲ್ಲ, ಶಶಿಕಾಂತ್ ಬಾಡಿಗೆ ಹೇಳಕತ್ತಿದ್ರ ಕೆಲವೊಂದು ಮಂದಿ ಮ್ಯಾಗ ಅವಾಗ ಕೇಸ್ ಅದು ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಗಳ ಗಂಡ ಮ್ಯಾಗ ಕೇಸ್ ಆಗ ಅನೇಕ ಜನರಿಗೆ ಇನ್ನೂ ತನಕ ಜಾಮೀನು ಸಿಕ್ಕಿಲ್ಲ. ಅದ್ರೊಳಗ ಹೋರಾಟ ಮಾಡಿದಾಗ ಅಲ್ಲಿ ಕಲ್ಲು ತೂರಾಟಗಳು ನಡೆದ ಆ ಸಂದರ್ಭದಾಗ ನಾವು ಅಲ್ಲೇ ಇದ್ವಿ, ನಮ್ಮ ಮುಂದಿನ ಗಾಡಿ ಮ್ಯಾಗ ಕಲ್ಲು ಬಿತ್ತು. ಅಂದ್ರೆ ಜನರಿಗೆ ಇತಿಹಾಸದ ಏನು ನಡೀತು ಅಂತಕ್ಕಂಥದ್ದು ಗೊತ್ತು ಮಾಡಬಾರ್ದು ಅಂತಕ್ಕಂಥದ್ದು ಮನುವಾದಿಗಳ ಹುನ್ನಾರ ಅವತ್ತಿಂದ ಇವತ್ತಿನ ತನಕ ನಡೆದದ. ಅದು ಗೊತ್ತಾಯ್ತು ಅಂದ್ರೆ ಜನ ಮತ್ತ ತಮ್ಮ ಆಯುಧಗಳನ್ನು ಎತ್ಕೋತಾರು ಅಂತಕ್ಕಂಥದ್ದು. ಮುಖ್ಯವಾಗಿ ಇದು ಇತಿಹಾಸ ಹಿನ್ನೆಲೆಗೆ ಬರ್ಲಿಕ್ಕೆ, ಮುನ್ನೆಲೆಗೆ ಬರ್ಲಿಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಬ್ರಿಟಿಷ್ ಸೈನ್ಯದೊಳಗ ನಮ್ಮ ಜನರನ್ನ ಹೊರಗಿಡ್ತಕ್ಕಂಥ ವ್ಯವಸ್ಥೆಯ ನಿರ್ಮಾಣ ಆಯ್ತು. ಇಲ್ಲಿರ್ತಕ್ಕಂಥ ಬ್ರಾಹ್ಮಣವಾದಿ ವ್ಯವಸ್ಥೆಯ ಮನಸ್ಥಿತಿ ಇರ್ತಕ್ಕಂಥ ನಾಯಕರು ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಬ್ರಿಟಿಷ್ ಸರ್ಕಾರಕ್ಕ ಮಹಾರರು ಏನದಾರ.
ಎಲ್ಲ ಸಮಾಜದ ಮುಖಂಡರು ಮತ್ತು ಮುಂದೆ ಕುಂತ ಎಲ್ಲ ಮುಖಂಡರು ಅದಾರಲ್ರಿ. ನಾವು ಅಟ್ಟ ತಿಳ್ಕೊಬೇಡ್ರಿ, ನೀವು ಮುಖಂಡರದ್ರಿ. ನಿಮ್ಗೆ ಏನು ಹೇಳ್ಬೇಕಂದ್ರೆ ಒಂದು ವಿನಂತಿ, ಈಗ ನಮಗೆ ಒಂದು ಲಿಫ್ಟ್ ಹೇಳ್ಯಾರ. ನಾಳೆ ಬರುವಂಥ ಏಪ್ರಿಲ್ ತಿಂಗಳಲ್ಲಿ ಏನು ಬಾಬಾ ಸಾಹೇಬ್ ಜಯಂತಿ ಇರ್ತಲ್ಲ, ನೀವು ರಿಕ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಬಾಬಾ ಸಾಹೇಬ್ ಸಂವಿಧಾನ ಬರೋದ ಅಂತ ಹೇಳಿ ಈ ನಾವೆಲ್ಲ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಅಥವಾ ಏನೋ ಆಗಿ ಇಲ್ಲಿ ಬಂದಿದ್ದೇವೆ. ಅವ್ರ ಸಂವಿಧಾನ ಬರ್ಲಿಕ್ಕಂತ ಯಾರೂ ಏನಾಗ್ತಿಲ್ಲ. ಅದಕ್ಕೆ ನೀವು ದೊಡ್ಡ ರಿಕ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಮುಂದಿನ ಬರ್ತಕ್ಕಂಥ ಏಪ್ರಿಲ್ಗೆ ಪೂರ್ವಸಭೆಯೊಳಗೆ ಹೇಳ್ತೀನಿ, ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿ ಅಲ್ಲಿ ಆದರೂ ಅಲ್ಲಿ ಮಾಡ್ತೀನಿ, ಇಲ್ಲಾಂದ್ರೆ ಅದು ನಾ ಒಟ್ಟು ನಿಮಗೆ ಲಿಫ್ಟ್ ಮಾಡೋ ವ್ಯವಸ್ಥೆ ಕೊಡೋ ವ್ಯವಸ್ಥೆ ಮಾಡ್ತೀನಿ. ಅದೇನು ದೊಡ್ಡ ವಿಷಯ ಇಲ್ಲ. ಎರಡನೇ ವಿಷಯ, ಸಮಾಜ ನಮ್ಮ ಜೊತೆ ಇದೆ, ನಾವು ನಿಮ್ಮ ಸಮಾಜ ಜೊತೆ ಇದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೇ ಸಮಾಜ ನಮಗೆಲ್ಲ ಅವರೆಲ್ಲ ಮಾಡಕ್ಕೆ ನಾವು ನಿಮ್ಮ ಅವ್ರಲ್ಲಿ ಇದ್ದಿದ್ದೀವಿ. ಇಲ್ಲ ನಮ್ಮ ಈ ಕರ್ಸಿ ಅಲ್ಲಿ ಮಾತಾಡೋಕೆ ಅವಕಾಶ ಮಾಡ್ತಾ ಎಲ್ಲರಿಗೆ ಅಭಿನಂದನೆ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.
ಅಥಣಿಯಲ್ಲಿ ಕೋರೆಗಾಂವ್ ವಿಜಯೋತ್ಸವದ ಬಗ್ಗೆ ಮೊಟ್ಟ ಮೊದಲು ನಮಗೆ ಅರಿವು ಮಾಡಿಕೊಟ್ಟಂತ ಎಲ್ಲ ರಾವಣ ಗ್ರೂಪ್ ಅವರಿಗೆ ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತಿಸಬೇಕು. ಒಂದು ಮಾತು ಹೇಳ್ಬೇಕಂದ್ರೆ, ರಾವಣ ಗ್ರೂಪ್ ಯುವಕರು ಏನದಾರಲ್ಲ, ನಮ್ಮ ಹೆಮ್ಮೆ ಅವ್ರಿಗೆ. ಯಾಕಂದ್ರೆ ನಮಗೆ ಕೋರೆಗಾಂವ್ ವಿಜಯೋತ್ಸವದ ಬಗ್ಗೆ ಸ್ತಂಭ ಅನ್ನೋದು ನನಗೂ ಗುರುತಿನಾಗಿತ್ತು. ಆ ಸ್ತಂಭದ ಬಗ್ಗೆ ಏನೈತೆ ಅಂತ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಅವರು ನನ್ನ ವತಿಯಿಂದ ಹಾಗೂ ನನ್ನ ಎಲ್ಲ ದಲಿತರ ಮುಖಂಡರಿಂದ ಹೃತ್ಪೂರ್ವಕ ಧನ್ಯವಾದಗಳು ಹೇಳುತ್ತೇನೆ.